ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಸೂರ್ಯ ನಕ್ಕ. ಲೇಖಕಿ ಶ್ರೀಲಕ್ಷ್ಮಿ. ಆಷಾಢ ಮಾಸ, ಮೋಡ ಮುಸುಕಿದೆ, ಸಣ್ಣಗೆ ಮಳೆಯೂ ಬರುತ್ತಿದೆ. ಬೆಳಗಿನ ಏಳು ಗಂಟೆ, ಶಾಲೆಗೆ ಹೊತ್ತಾಗಿದೆ. ತಿಂಡಿ, ಊಟದ ಬಾಕ್ಸು, ನೀರಿನ ಬಾಟಲ್ ಒಂದೊಂದೇ ತಯಾರಾಗಿ ಟೇಬಲ್ ಮೇಲೆ ಬರುತ್ತಿವೆ. ಪುಟ್ಟಿ ಇನ್ನೂ ಮಲಗಿದ್ದಾಳೆ. ಜಾಹ್ನವಿ, ಎದ್ದೇಳು ಪುಟ್ಟಿ, ಹೊತ್ತಾಯ್ತು, ಬಸ್ ಬಂದ್ಬಿಡತ್ತೆ, ಲೇಟ್ ಆದರೆ ಸರಳ ಕೂತ್ಕೊಳ್ತಾಳೆ ಮನು ಜೊತೆಯಲ್ಲಿ ಅಂದಳು. ದಿನವೂ ಈ ಮಂತ್ರಕ್ಕೆ ಏಳುವ ಪುಟ್ಟಿ ಇಂದೇಕೋ ಹಾಸಿಗೆ ಬಿಟ್ಟೇ ಏಳಲಿಲ್ಲ. ಮುಸುಗು ಎಳೆದು ಉಹೂ ಎಂದು ಮಗ್ಗಲು ಬದಲಿಸಿದಳು. ಇನ್ನು ಪುಟ್ಟಿಯನ್ನೆಬ್ಬಿಸುವುದು ಅಮ್ಮನ ಕೈಲಾಗದು. ಜಾಹ್ನವಿ ಮಧುಕರನಿಗೆ ಕಣ್ಸನ್ನೆ ಮಾಡಿ, ಎಬ್ಸಿ ಅವಳನ್ನು, ನನಗೆ ಕೆಲಸವಿದೆ ಎಂದು ಅಡುಗೆ ಮನೆಗೆ ಹೋದಳು. ಜಾಹ್ನವಿ, ಇವತ್ತ್ಯಾಕೋ ಸೂರ್ಯ ಮಂಕಾಗಿದ್ದಾನಲ್ವಾ ಎಂದ ಮಧುಕರ. ಜಾಹ್ನವಿ ನಗುತ್ತಾ ಶುರುವಾಯಿತು ಎಂದುಕೊಂಡಳು. ಪುಟ್ಟಿಯ ಪಕ್ಕದಲ್ಲಿ ಕೂತು, ಯಾಕೆ ಗೊತ್ತಾ ಪುಟ್ಟಿ ಎಂದ. ಪುಟ್ಟಿ ಸಣ್ಣಗೆ ಒಂದು ಕಣ್ಣು ಬಿಟ್ಟು ಹಾ ಎಂದಳು. ಇವತ್ತು ಸೂರ್ಯ ಮಾಮೂಲು ಟೈಮ್ಗೆ ಬಂದಿದ್ದ, ಪುಟ್ಟಿನ ನೋಡಬೇಕು ಅಂದ. ನಾನು ಪುಟ್ಟಿ ಮಲಗಿದಾಳೆ ಹೋಗು ಅಂದೆ. ಅದಕ್ಕವನು ಪುಟ್ಟಿನ ನೋಡಿದರೆ ನನ್ನ ದಿನ ಫಳ ಫಳ ಅಂತಿರುತ್ತೆ, ಪ್ಲೀಸ್ ಅಂದ. ನಾನು ಇಲ್ಲ, ಡಿಸ್ಟರ್ಬ್ ಮಾಡಬೇಡ, ಹೋಗು ಅಂದೆ. ಆ ಕಿಟಕಿಯಿಂದ ಬಂದ ಪುಟ್ಟಿ, ನೀನು ತಿರುಗಿ ಮಲಗಿದ್ಯಲ್ಲ, ಅದಕ್ಕೆ ಈ ಕಿಟಕಿಯಿಂದ ಬರೋಕೆ ನೋಡ್ದ. ನಾನು ಸ್ಕ್ರೀನ್ ಹಾಕ್ಬಿಟ್ಟೆ, ಅದಕ್ಕೆ ಪಾಪ ಸೂರ್ಯ ತುಂಬ ಮಂಕು ಇವತ್ತು, ಅಳ್ತಾನೂ ಇದ್ದಾನೆ ನೋಡು, ಹನೀತಾ ಇದೆ ಅಂದ ಮಧುಕರ.
ಅಯ್ಯೋ.
ಇಷ್ಟು ಹೊತ್ತಿಗೆ ಅರ್ಧ ತೆಗೆದಿದ್ದ ಕಣ್ಣು ಪೂರ್ತಿ ತೆಗೀತು. ಅಪ್ಪ ಹೋಗ್ಲಿ ಪಾಪ ಸೂರ್ಯ ನೋಡ್ಬಿಡ್ಲಾ ಅಂತ ಕಿಟಕಿ ತೆಗೆದು ನೋಡೋ ಹೊತ್ತಿಗೆ ನಿದ್ದೆ ಎಲ್ಲ ಮಾಯ. ಇನ್ನೇನು ಪುಟ್ಟಿ ತಯಾರಾಗಿ ಬಸ್ನಲ್ಲಿ ಕೂತ್ಕೊಳ್ಳೋ ಹೊತ್ತಿಗೆ ಸೂರ್ಯ ನಗತಾ ನಗತಾ ಇದ್ದ, ಅಳೂನು ನಿಲ್ಸಿದ್ದ. ಪುಟ್ಟಿ ಸೂರ್ಯನಿಗೆ ಕೈ ಬೀಸಿ ಹೊರಟಳು. ಬಸ್ನಲ್ಲಿ ಮನುಗೆ ಅಳ್ತಾ ಇದ್ದ ಸೂರ್ಯನ್ನ ತಾನು ಸಮಾಧಾನ ಮಾಡಿದ್ದನ್ನ ಹೇಳಿದ್ದೂ ಹೇಳಿದ್ದೆ. ನಮಸ್ಕಾರಗಳು. ಜಗನ್ನಾಥ್.